ಸಂಖ್ಯೆ ಕೂಡ ಹೆಚ್ಚು ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗೇನೆ ಇವತ್ತಿನ ಇನ್ನೊಂದು ಮೇಜರ್ ಟ್ವಿಸ್ಟು ಅಂತಂದ್ರೆ, ಇವತ್ತು JCBಯನ್ನ ಬಳಸದೆ ಕಾರ್ಮಿಕರ ಮೂಲಕವೇ ಶೋಧ ಕಾರ್ಯ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು. ನಿನ್ನೆ ಕೊನೆಗೆ JCBನ ಕರೆಸಿದ್ರು, JCB ಮುಖಾಂತರವಾಗಿ ಕಾರ್ಯಾಚರಣೆ ಮಾಡಿದ್ರು. ಯಾವಾಗ ಅಗೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಮಯ ಕಳೀತಾ ಹೋಗ್ತಾ ಇದೆ ಅಂತ ಗೊತ್ತಾಯ್ತು. ಆಗ ಕೊನೆಗೆ ಅಲ್ಲೂ ಕೂಡ ಲಾಯರನ್ನ ಕರೆಸಿ ನಾವು JCB ಕರೆಸ್ಬೇಕು ಅಂತ ಅನ್ಕೊಂಡಿದ್ದೀವಿ, ನಾವು JCB ಮುಖಾಂತರವಾಗಿ ಗುಂಡಿ ತೋಡ್ಬೋದಾ ಅಂತ ಲಾಯರ್ ಬಳಿ ಆಪ್ಷನ್ ಕೇಳಿಕೊಂಡು ಆ ಅನಾಮಧೇಯ ವ್ಯಕ್ತಿ ಹತ್ರ ಒಪ್ಪಿಗೆ ಪಡ್ಕೊಂಡು, ಓಕೆನಾ ನಿಮಗೆ ಅಂತ ಒಪ್ಪಿಗೆ ಪಡ್ಕೊಂಡೆ ಶೋಧ ಕಾರ್ಯ ಮಾಡಲಾಗಿತ್ತು. ಬಟ್ ಇವತ್ತು JCB ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಅದು ಮೀಸಲು ಅರಣ್ಯ ಪ್ರದೇಶ ಆಗಿದೆ, ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಿರತ್ತೆ. ನೀವು 13 ಕಡೆ 8-8 ಅಡಿ ಗುಂಡಿ ತೆಗಿತೀರಾ ಅಂತಂದರೆ ಹಾನಿ ಆಗತ್ತೆ ಅಲ್ವಾ, ಅದಕ್ಕೆ ಅವರು ಒಪ್ಕೊಳ್ತಾ ಇಲ್ವಂತೆ, JCBಯನ್ನು ತರಿಸೋದು ಬೇಡ ಅಂತ ಹೇಳ್ತಾ ಇದ್ದಾರಂತೆ. ಇನ್ನೂ ಒಂದು ಆ್ಯಂಗಲ್ ಏನು ಅಂತಂದರೆ, ಅಲ್ಲಿ ಏನಾದರೂ ಬುರುಡೆ ಸಿಕ್ಕಿದ್ರೆ, ಅಸ್ಥಿಪಂಜರ ಸಿಕ್ಕಿದ್ರೆ ಅದನ್ನು FSL ಕಳಿಸ್ಬೇಕಾಗತ್ತೆ. FSLನಲ್ಲಿ ಅದು ಗಂಡೋ ಹೆಣ್ಣೋ, ಎಷ್ಟು ವರ್ಷ, ಏನು ಎತ್ತ, ಅದು ಮುಂದಿನ ತನಿಖೆಗೆ ಅನುಕೂಲ ಆಗತ್ತೆ. ಸೊ ಈಗೇನಾದ್ರು ನೀವು JCB ಮುಖಾಂತರವಾಗಿ ಕಾರ್ಯಾಚರಣೆ ಮಾಡಿದ್ರಿ ಅಂತಂದರೆ ಅಸ್ಥಿಪಂಜರಕ್ಕೆ ಡ್ಯಾಮೇಜ್ ಆಗ್ಬೋದು, ಹಾನಿ ಆಗ್ಬೋದು, ಇದರಿಂದ ತನಿಖೆಗೆ ಸಮಸ್ಯೆ ಆಗ್ಬೋದು. ಸೊ ಆಮೇಲೆ JCB ಬಳಸಿದ್ಕೆ ಅದು ಛಿದ್ರ ಛಿದ್ರ ಆಗೋಯ್ತು, ಅದಕ್ಕೆ ತನಿಖೆಯಲ್ಲಿ ಹಿನ್ನಡೆ ಆಗ್ತಾ ಇದೆ, ಈ ಥರದ್ದು ಬಂದಾಗ ಅದು SIT ತಲೆ ಮೇಲೆ ಬಂದುಬಿಡತ್ತೆ. ಅದಕ್ಕೆ ಅದರ ಸಹವಾಸವೇ ಬೇಡ ಅಂತ, ಕಷ್ಟ ಆದರೂ ಪರವಾಗಿಲ್ಲ, ತಡವಾದರೂ ಪರವಾಗಿಲ್ಲ, ಈ ಮಾನವರ ಕೈಯಲ್ಲೇ ಅಂದರೆ ಕಾರ್ಮಿಕರ ಕೈಯಲ್ಲೇ ಈ ಒಂದು ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ SIT ತೀರ್ಮಾನಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಇಡೀ ದಿನ ಪಾಯಿಂಟ್ 1 ಬಳಿ ಶೋಧ ಕಾರ್ಯವನ್ನು ಮಾಡಲಾಗಿದೆ. ಒಟ್ಟು 13 ಪಾಯಿಂಟ್ಗಳನ್ನು ಗುರುತು ಮಾಡಿರುವಂಥದ್ದು ದೂರುದಾರ. ಸೊ ಆ ಕಾರಣಕ್ಕಾಗಿ ಇವತ್ತಿನ ಕಾರ್ಯಾಚರಣೆಯಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಂಡು ಕಾರ್ಯಾಚರಣೆ ಪ್ರಾರಂಭಿಸಬೇಕು ಅಂತ SIT ನಿರ್ಧರಿಸಿರೋದು. ಎರಡನೇ ದಿನಕ್ಕೆ ಕಾಲಿಟ್ಟ ಸಮಾಧಿ ಅಗೆಯುವಂಥ ಕಾರ್ಯಾಚರಣೆ. ಏಕಕಾಲದಲ್ಲಿ ಎರಡಕ್ಕಿಂತ ಹೆಚ್ಚು ಸಮಾಧಿಯನ್ನು ಅಗೆಯೋದಕ್ಕೆ SIT plan ಮಾಡಿಕೊಂಡಿದೆ. SIT ನಿರ್ಧಾರಕ್ಕೆ ಸಮ್ಮತಿಯನ್ನು ಸೂಚಿಸ್ತಾರಾ ಸಹಾಯಕ ಆಯುಕ್ತರು ಅನ್ನೋದು ಪ್ರಶ್ನೆ. ಇದು SIT plan. But ಅಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಕೂಡ ಇರಬೇಕಾಗತ್ತೆ, ಅವ್ರ ಸಮ್ಮುಖದಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ಮೊದಲಿಗೆ ಸಹಾಯಕ ಆಯುಕ್ತರ ಹತ್ರ SIT ನಾವು ಹಿಂಗೆ ಅನ್ಕೊಂಡಿದ್ದೀವಿ, ಹಂಗೆ ಮಾಡ್ಬೋದಾ ಅಂತ ಕೇಳ್ತಾರೆ. ಬಟ್ ಅವ್ರು ಒಪ್ಪಿಗೆ ಕೊಡ್ತಾರಾ ಅದು ಪ್ರಶ್ನೆ. ಪುತ್ತೂರು AC Stella Varghese ನಿರ್ಧಾರದತ್ತ ಈಗ ಎಲ್ಲರ ಚಿತ್ತನೂ ಇದೆ. ಸ್ಟೆಲ್ಲಾ ವರ್ಗೀಸ್ ಅವರು ಓಕೆ ಫೈನ್ ಅಂತ ಒಪ್ಕೊಂಡ್ರೆ ಓಕೆ, ಇಲ್ಲ ಬೇಡ ಅಂತ ಅಂದರೆ ಇಲ್ಲ. ನಿನ್ನೆ ಹೆಂಗೆ ಕಾರ್ಯಾಚರಣೆ ಆಗಿತ್ತು ಇವತ್ತು ಹಾಗೆ ಆಗಬೇಕಾಗತ್ತೆ. ಅನುಮತಿ ನೀಡಿದ್ರೆ ಮಾತ್ರ ಎರಡಕ್ಕಿಂತ ಹೆಚ್ಚು ಸಮಾಧಿಯಲ್ಲಿ ಶೋಧವನ್ನು ಮಾಡ್ತಾರೆ, ಇಲ್ಲ ಅಂತ ಅಂದರೆ ಇವತ್ತೂ ಕೂಡ ಒಂದು ಸಮಾಧಿಗೆ ಶೋಧ ಅನ್ನೋದು ಸೀಮಿತವಾಗಿರುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ SIT ಕಚೇರಿಗೆ AC Stella Varghese ಅವರು ಆಗಮಿಸ್ತಾರೆ. ಪುತ್ತೂರು ಸಹಾಯಕ ಆಯುಕ್ತರ ಜೊತೆಗೆ ಚರ್ಚಿಸಲಿದ್ದಾರೆ SIT ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇವತ್ತು ಬಂದ ನಂತರ ಚರ್ಚೆ ಮಾಡ್ತಾರೆ, ಹಿಂಗೆ ಹಿಂಗೆ ಅನ್ಕೊಂಡಿದ್ದೀವಿ ನಾವು, ಬೇಗ ಬೇಗ ಕಾರ್ಯಾಚರಣೆ ಆಗ್ಬೇಕಲ್ವಾ, ನಿನ್ನೆ ಥರ ತಡವಾಗ್ಬಿಟ್ರೆ ಸುಮ್ಮನೆ ತನಿಖೆಗೆ ಹಿನ್ನಡೆ ಆಗತ್ತೆ ಅಂತ.
ಆಗ ಅವ್ರಿಗೇನು ಹೇಳ್ತಾರೆ, ಎಸಿ ಅವ್ರಿಗೆ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಇವತ್ತಿನ ಕಾರ್ಯಾಚರಣೆ ಹೇಗಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. dharmastala ಗ್ರಾಮದಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತು ಹೆಂಗೆ ಕಾರ್ಯಾಚರಣೆ ಇರುತ್ತೆ ಅನ್ನೋದೇ ಎಲ್ರಿಗೂ ಇರುವಂಥ ಪ್ರಶ್ನೆ. ಯಾಕಂದ್ರೆ ನಿನ್ನೆ ಒಂದಷ್ಟು ಸವಾಲುಗಳಿಗೆ ಎದುರಾಗಿತ್ತು, ಆ ಸವಾಲುಗಳ ನಡುವೆಯಲ್ಲೇ ಕಾರ್ಯಾಚರಣೆ ಮಾಡಲಾಗಿದೆ. ನಾವಿಲ್ಲಿ ಆಲ್ಟರ್ನೇಟಿವ್ ಆಗಿ ಏನೋ ಒಂದು ಡಿಸಿಷನ್ ತೆಗೆದುಕೊಳ್ತಾರೆ ಅಂತಂದ್ರೆ ಇಲ್ಲಿ ಒಬ್ರು ನಿರ್ಧಾರ ಇರೋದಿಲ್ಲ, ಸಾಕಷ್ಟು ಕಾನೂನು ತೊಡಕುಗಳು ಕೂಡ ಇದೆ. ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ SIT, ಇವತ್ತು ಏನ್ ಸವಾಲುಗಳಿಗೆ ಎದುರಾಗಬಹುದಾದ ಸಾಧ್ಯತೆ ಇದೆ ಆದಿತ್ಯ?
ನೀತಿ ಹೌದು, SIT ಅಧಿಕಾರಿಗಳಿಗೆ ಒಂದು ದೊಡ್ಡ ಸವಾಲು ಏನು ಅಂದ್ರೆ ಈ ಪ್ರಕರಣದಲ್ಲಿ ಯಾವುದೇ ರೀತಿ ರಾಜಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಎಲ್ಲೇ ಹೋದರೂ ಕೂಡ ಮಾನವ ಶ್ರಮವನ್ನೇ ಯೂಸ್ ಮಾಡಬೇಕು. ಅವರು ಸಮಾಧಿಯನ್ನು ಅಗೆಯೋದಕ್ಕೆ ಮಾನವ ಶ್ರಮವನ್ನ ಯಾಕೆ ಯೂಸ್ ಮಾಡಬೇಕು ಅಂದ್ರೆ ಇದಕ್ಕೆ ಎರಡು ಕಾರಣಗಳಿದೆ. ಒಂದು ಕಾರಣ ಏನು ಅಂದ್ರೆ ಎಲ್ಲೋ ಒಂದ್ ಕಡೆ ಹಿಟ್ಯಾಚಿಯನ್ನ ಬಳಸಿದ ಸಂದರ್ಭ ಈ ಮೂಳೆಗಳಿಗೆ ಹಾನಿಯಾಗುವಂತ ಸಾಧ್ಯತೆ ಇದೆ, ಅಥವಾ ಒಂದು ಇದ್ದಂಥ ಜಾಗದಲ್ಲಿ ಏನಾದರೂ ಅಸ್ಥಿಪಂಜರಗಳು ಇದ್ರೆ ಅದು ಬೇರೆಡೆ ಶಿಫ್ಟ್ ಆಗಿ ಕಾರ್ಯಾಚರಣೆ ಮೊಟಕುಗೊಳ್ಳುವಂತ ಸಾಧ್ಯತೆ ಇದೆ. ಇನ್ನೊಂದು ಕಡೆಯಿಂದ ಕಾರಣ ಏನು ಅಂದ್ರೆ ಕಾನೂನಾತ್ಮಕ ತೊಡಕುಗಳು ಎದುರಾಗುವಂತ ಸಾಧ್ಯತೆ ಇದೆ. ಇನ್ ಕೇಸ್ JCBಯನ್ನ ಬಳಸಿದ್ರೆ ಈ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗದಲ್ಲಿ ಈಗ ಆ ಅನಾಮಧೇಯ ವ್ಯಕ್ತಿ ಅತಿ ಹೆಚ್ಚಿನ ಜಾಗಗಳನ್ನ ತೋರಿಸಿರುವಂಥದ್ದು. ಹಾಗಾಗಿ ಆ ಅರಣ್ಯ ಇಲಾಖೆಯಲ್ಲಿ JCBಯನ್ನ ಬಳಸಿದ್ರೆ ಅದಕ್ಕೂ ಕೂಡ ಕಾನೂನಾತ್ಮಕವಾಗಿ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಅರಣ್ಯ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಅಥವಾ ಪರಿಸರವಾದಿಗಳು SIT ವಿರುದ್ಧ ಕಾನೂನಾತ್ಮಕ ಹೋರಾಟವನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಎರಡು ವಿಚಾರಗಳನ್ನ ಇಟ್ಕೊಂಡಿದ್ದಾರೆ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಏನು ಅಂದ್ರೆ ಬಹಳ ವಿಳಂಬವಾಗುತ್ತೆ. ನಾವು ನಿನ್ನೆ ಕೂಡ ನೋಡಿದ್ವಿ, ನಾವು ಅನ್ಕೊಂಡಿದ್ವಿ ಅಥವಾ SIT ಅಧಿಕಾರಿಗಳು ಕೂಡ ಪ್ರಾರಂಭಿಕ ಹಂತದಲ್ಲಿ ಇದನ್ನೇ ಅನ್ಕೊಂಡಿದ್ರು, ಇವತ್ತು ಸರಿಸುಮಾರು ಒಂದು ಎರಡು ಸಮಾಧಿ ಆದರೂ ಅಗಿಬೇಕು ಆತ ತೋರಿಸಿದಂತ ಜಾಗದಲ್ಲಿ ಅಂತ. ಆದ್ರೆ ಹೋಗ್ತಾ ಹೋಗ್ತಾ ಅದು ಬಹಳ ವಿಳಂಬವಾಗ್ತಾ ಹೋಗುತ್ತೆ ಮತ್ತು ಒಂದೊಂದು ಅಡಿ ಹೋಗೋದಕ್ಕೂ ಕೂಡ ಒಂದೊಂದು ಗಂಟೆಯನ್ನ ಆ SIT ಅಧಿಕಾರಿಗಳು ಪಡೆದುಕೊಂಡ್ರು. ಆ ಮಾನವ ಶ್ರಮದ ಮೂಲಕ ಒಂದೊಂದು ಗಂಟೆ ಹಿಡಿತು, ಒಂದೊಂದು ಅಡಿಯನ್ನ ಅಗಿಬೇಕು ಅಂದ್ರೂ ಕೂಡ ಒಂದೊಂದು ಗಂಟೆ ಹಿಡಿತು. ಸೊ ನಿನ್ನೆ ಕೇವಲ ಒಂದು ಸಮಾಧಿಗೆ ಮಾತ್ರ ಇದು ಸೀಮಿತವಾಯಿತು. ಆ ಹಿಟಾಚಿ ಬಂದ ಬಳಿಕ ಸ್ವಲ್ಪ ವೇಗವನ್ನ ಪಡೆದುಕೊಂಡ್ರು ಕೂಡ ಸಂಜೆ ಆಗ್ತಾ ಬಂತು. ಹಾಗಾಗಿ ಇವತ್ತು ಅಧಿಕಾರಿಗಳು ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಮೂರು ಮೂರು ತಂಡಗಳನ್ನ ಮಾಡಿಕೊಂಡು ಮೂರು ಮೂರು ಸಮಾಧಿಗಳನ್ನ ಏಕಕಾಲದಲ್ಲಿ ಕೂಲಿಯಾಳುಗಳ ಮೂಲಕ ಅಗಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಮತ್ತು ಇವತ್ತು ಯಾವುದೇ ಕಾರಣಕ್ಕೂ ಕೂಡ JCBಯನ್ನ ಬಳಸಬಾರ್ದು ಅನ್ನುವಂಥ ನಿರ್ಧಾರವನ್ನ ಕೂಡ ಅವ್ರು ಮಾಡ್ಕೊಂಡಿದ್ದಾರೆ. ಮೂರು ಮೂರು ತಂಡಗಳನ್ನಾಗಿ ವಿಭಜನೆ ಮಾಡಿ ಅವರನ್ನ ಅಗಿಸ್ಬೇಕು ಅನ್ನುವಂಥ ರೀತಿಯಲ್ಲಿ. ಮತ್ತು ಈ ಮೂರು ಮೂರು ತಂಡಗಳನ್ನ ಈ ತರ ಮಾಡಬೇಕು ಅಂತ ಆದರೂ ಕೂಡ ಮೂರು ಮೂರು ಕಡೆಗಳಲ್ಲಿ ಏಕಕಾಲದಲ್ಲಿ ಸಮಾಧಿಯನ್ನು ಅಗಿಬೇಕು ಅಂದ್ರೂ ಕೂಡ ಅಲ್ಲಿ ಅಧಿಕಾರಿಗಳು ಇರಬೇಕಾಗುತ್ತೆ. ಮ್ಯಾಜಿಸ್ಟ್ರೇಟ್ ಲೆವೆಲಿನ ಅಧಿಕಾರಿಗಳ ಅವಶ್ಯಕತೆ ಉಪಸ್ಥಿತಿ ಅಲ್ಲಿ ಕಡಾಖಂಡಿತವಾಗಿ ಇರಬೇಕು. ಅಥವಾ ನಾವು ಈ ತರ ಲೆಕ್ಕಾಚಾರ ಹಾಕೋಬಹುದು, ಅಂದ್ರೆ ಒಂದು ಹಂತ ಹತ್ರತ್ರನೇ ಸಮಾಧಿಗಳು ಇದ್ದಂಥ ಸಂದರ್ಭ ಈ AC ಅವರು, ಪುತ್ತೂರು AC Stella Varghese ಅವರು ಒಂದೇ ಕಡೆ ನಿಂತ್ಕೊಂಡು ಮೂರನ್ನ ಕೂಡ ನೋಡಿ ಅದನ್ನ ಪರಾಮರ್ಶಿಸಿ ಸಮ್ಮತಿಯನ್ನ ಸೂಚಿಸುವಂಥದ್ದು, ಇದಕ್ಕೂ ಕೂಡ ಅವಕಾಶ ಇಲ್ಲ. ಒಂದು ಸಮಾಧಿಯನ್ನ ಅಗಿಬೇಕು ಅಂತ ಹೇಳಿದ ಸಂದರ್ಭ ಸ್ಟೆಲ್ಲಾ ವರ್ಗೀಸ್ ಆಗಿರ್ಬೋದು ಅಥವಾ ಮ್ಯಾಜಿಸ್ಟ್ರೇಟ್ ಲೆವೆಲಿನ ಅಧಿಕಾರಿಗಳು ಒಂದೇ ಕಡೆ ನಿಂತ್ಕೋಬೇಕು. ಅವರು ಆ ಸಮಾಧಿಗೆ ಮಾತ್ರ ಅವರು ಸೀಮಿತವಾಗಿರಬೇಕು, ಅದರ ಕುರಿತು ಮಾತ್ರ ಅವರು ಪರಿಶೀಲನೆಯನ್ನ ಮಾಡಬೇಕು ಅಂತ ರೂಲ್ಸ್ ಇದೆ. ಹಾಗಾಗಿ SIT ಅಧಿಕಾರಿಗಳು ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಈ ತಹಶೀಲ್ದಾರ್ಗಳನ್ನ ಬೇರೆ ತಾಲೂಕಿನ ತಹಶೀಲ್ದಾರ್ಗಳನ್ನ ಬಳಸಿಕೊಂಡು, ಇದರೊಂದಿಗೆ AC ಅವರು ಕೂಡ ಇರ್ತಾರೆ, ಸೊ ಅವರು ಇರ್ತಾರೆ. ಒಂದೇ ಕಡೆಗಳಲ್ಲಿ ಅಂದ್ರೆ ಒಂದೇ ಸಮಯಕ್ಕೆ ಮೂರು ಕಡೆಗಳಲ್ಲಿ ಅಗಿಯುವಂತ ನಿರ್ಧಾರವನ್ನು ಇವತ್ತು ಮಾಡಿದ್ದಾರೆ. ಆದ್ರೆ ಸ್ಟೆಲ್ಲಾ ವರ್ಗೀಸ್ ಪುತ್ತೂರು ಸಹಾಯಕ ಆಯುಕ್ತರು ಇದಕ್ಕೆ ಏನು ಅನುಮತಿಯನ್ನ ನೀಡ್ತಾರೆ? ಯಾಕಂದ್ರೆ ಇವತ್ತು ಅವರೇ ಸುಪ್ರೀಂ, ನಿನ್ನೆ ಕೂಡ ಅವರೇ ಸುಪ್ರೀಂ, ಇನ್ ಕೇಸ್ ತಹಶೀಲ್ದಾರ್ ಬಂದರೂ ಕೂಡ ಅವರೇ ಸುಪ್ರೀಂ ಆಗಿರ್ತಾರೆ. ತಹಶೀಲ್ದಾರ್ಗಳನ್ನ ಬಳಸಿಕೊಂಡು ಕಾರ್ಯಾಚರಣೆಯನ್ನ ಮಾಡಬೇಕಾ ಬೇಡವಾ, ಅದು ಕೂಡ ಸ್ಟೆಲ್ಲಾ ವರ್ಗೀಸ್ ಅವರ ವಿವೇಚನೆಗೆ ಬಿಟ್ಟಿರುವಂಥದ್ದು. ಯಾಕಂದ್ರೆ ನಾಳೆ ಏನಾದರೂ ಸ್ವಲ್ಪ ಏರುಪೇರಾದರೂ ಕೂಡ SIT ಅಧಿಕಾರಿಗಳ ಮೇಲೆ ಆರೋಪಗಳು ಬರುತ್ತೆ, ಅದರೊಂದಿಗೆ AC ಅವರ ಮೇಲೂ ಕೂಡ ಆರೋಪಗಳು ಬರುತ್ತೆ. ಈ ತರ ಎಡವಿದ್ದಾರೆ, ಇದೊಂದು ಎಡವಟ್ಟು ಮಾಡಿಕೊಂಡ್ರು, ಯಾಕೆ ಅವಸರ ಮಾಡಬೇಕಾಗಿತ್ತು, ಇದು ತುಂಬಾ ಸೂಕ್ಷ್ಮ ಪ್ರಕರಣ, ಒಂದೇ ಸಮಾಧಿಗೆ ಸಮಯವನ್ನ ಯೂಸ್ ಮಾಡಿಕೊಂಡು ಅದನ್ನ ಅಗ್ದು ಅದರಲ್ಲಿ ಏನು ಇಲ್ಲ ಇದೆ ಅದನ್ನ ಕ್ಲಾರಿಫೈ ಮಾಡಿಕೊಂಡು ಬೇರತ್ತ ಹೋಗ್ಬೋದಾಗಿತ್ತು, ಆದರೆ ಯಾಕೆ ಅದೇ ಅವಸರ ಮಾಡುವಂಥ ಅವಶ್ಯಕತೆ ಇತ್ತು ಅನ್ನುವಂಥ ರೀತಿಯ ಆರೋಪಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇವತ್ತು ಸ್ಟೆಲ್ಲಾ ವರ್ಗೀಸ್ ಅವರ ವಿವೇಚನೆಗೆ ಬಿಟ್ಟಿದ್ದು ಒಂದು ರೀತಿ ಒಂದು ಕಠಿಣವಾದಂತಹ ನಿರ್ಧಾರ, ಮಹತ್ವದ ನಿರ್ಧಾರ ಅಂತಾನು ಹೇಳ್ಬೋದು. ಯಾಕಂದ್ರೆ ಇನ್ ಕೇಸ್ ನಿನ್ನೆ ಏನಾದರೂ ಮಹತ್ವದ ಸುಳಿವು ಸಿಕ್ಕಿದ್ರೆ ಆ ಸಮಾಧಿ ನಂಬರ್ 1 ಅಲ್ಲಿ ಏನಾದರೂ ಅಸ್ಥಿಪಂಜರ ಸಂಬಂಧಪಟ್ಟಂತ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ವಸ್ತುಗಳು ಸಿಕ್ಕಿದ್ರೆ ಇವತ್ತು ಅಧಿಕಾರಿಗಳು ಅಥವಾ ಸಹಾಯಕ ಆಯುಕ್ತರು ಏನಾದರೂ ಒಂದು ರಿಸ್ಕ್ ಅನ್ನ ತೆಗೆದುಕೊಳ್ಬಹುದಾಗಿತ್ತು, ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಬಹುದಾಗಿತ್ತು. ಆದರೆ ನಿನ್ನೆ ಏನೂ ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಅಂತ ನಿರ್ಧಾರಗಳನ್ನು ಕೈಗೊಳ್ಳುವಂಥ ರೀತಿಯಲ್ಲಿ ಒಂದು ಹೈ ವೋಲ್ಟೇಜ್ ಸಭೆ ಕೂಡ ಈಗ SIT ಕಚೇರಿ, ಬೆಳ್ತಂಗಡಿಯಲ್ಲಿರುವಂಥ SIT ಕಚೇರಿಯಲ್ಲಿ ನಡೀಲಿಕ್ಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಅಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ನಿನ್ನೆನೆ ಅಧಿಕಾರಿಗಳು ಈ ವಿಚಾರವನ್ನು ಅವರ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಸ್ಟೆಲ್ಲಾ ವರ್ಗೀಸ್ ಅವರು ಇದಕ್ಕೆ ಅನುಮತಿ ಕೊಡ್ತಾರಾ, ಅವರ ಅಭಿಪ್ರಾಯ ಏನು, ಇವತ್ತು ಒಂದಕ್ಕಿಂತ ಹೆಚ್ಚು ಸಮಾಧಿಯನ್ನು ಅಗೆಯುವಂಥ ಪ್ರಕ್ರಿಯೆ ನಡೆಯುತ್ತಾ, ಕಾದ್ ನೋಡ್ಬೇಕಾಗಿದೆ ನೀತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು high voltage meeting Belthangady SIT ಕಚೇರಿಯಲ್ಲಿ ನಡೆಯುತ್ತೆ.
ಆದಿತ್ಯ, ನಿನ್ನೆ ಕೂಡ ಸ್ವಲ್ಪ ತಡವಾಗಿತ್ತು. ಅಂದರೆ 12 ಗಂಟೆ ನಂತರ ಕಾರ್ಯಾಚರಣೆ ಪ್ರಾರಂಭ ಆಗಿದ್ರು. ವಿಪರೀತವಾಗಿ ಮಳೆ ಆಗ್ತಿದ್ದಂಥ ಹಿನ್ನೆಲೆಯಲ್ಲಿ ಅದಕ್ಕೂ ಕೂಡ ತಡ ಆಗಿತ್ತು. ಸೊ ಇವತ್ತು ಅಟ್ಲೀಸ್ಟ್ ಬೇಗ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾರಾ ಅನ್ನೋದೊಂದು ಪ್ರಶ್ನೆ ಇತ್ತು. ಇವತ್ತು ಕೂಡ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಕಾಣಿಸುತ್ತೆ. ಹಾಗಾಗಿ ಆಲ್ಟರ್ನೇಟಿವ್ ಬೇರೆ ಇನ್ನೇನಾದರೂ ಪ್ಲಾನ್ ಮಾಡ್ಕೊಂಡಿದ್ದಾರಾ ಅಂದರೆ ಅಧಿಕಾರಿಗಳು? ಯಾಕಂದರೆ ಈ ಕೇಸ್ನಲ್ಲಿ ಎಲ್ರಿಗೂ ಇರುವಂಥ ಒಂದು ಕುತೂಹಲನೇ ಅಲ್ಲಿ ಅಸ್ಥಿಪಂಜರ ಇದೆಯಾ ಅಥವಾ ಇಲ್ವಾ ಅಂತ. ಆಲ್ರೆಡಿ ಒಂದು ದಿನ ಕಳೆದೋಗಿದೆ, ಪಾಯಿಂಟ್ ನಂಬರ್ 1 ಕ್ಲೋಸ್ ಆಗಿದೆ. ಸೊ ಹೀಗಿರಬೇಕಾದ್ರೆ ತ್ವರಿತಗತಿಯಲ್ಲಿ ವಿಚಾರಣೆ ಆಗಬೇಕು ಒಂದು, ಇನ್ನೊಂದು ಯಾವುದೇ ಲೋಪದೋಷಗಳು ಇಲ್ಲದೇನೂ ಕೂಡ ತನಿಖೆ ಆಗಬೇಕು. ಸೊ SIT ಅಧಿಕಾರಿಗಳ ಮೇಲೆ ಒತ್ತಡವೂ ಇದ್ದಂಗೆ ಕಾಣಿಸ್ತಾ ಇದೆ. ಅಟ್ the same time ಅನಾಮಧೇಯ ವ್ಯಕ್ತಿಯ ಮೇಲೂ ಕೂಡ ಒಂದಷ್ಟು ಒತ್ತಡ ಅಂತೂ ಸಹಜವಾಗಿ ಇದ್ದೇ ಇರುತ್ತೆ. ಹೆಂಗ್ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಈ ಸಂದರ್ಭದಲ್ಲಿ ಅಂತ ಆದಿತ್ಯ?
ನಿಜ ನೀತಿ, ನೀವು ಹೇಳಿದ್ದು ನಿಜ. ಯಾಕಂದ್ರೆ ಅನಾಮಧೇಯ ವ್ಯಕ್ತಿಯ ಮೇಲೆ ಬಹಳ ಪ್ರೆಷರ್ ಇದೆ ಇವತ್ತು. ನೀವು ದೃಶ್ಯದಲ್ಲಿ ಗಮನಿಸಬಹುದು, ನಿನ್ನೆ ಆ ಸ್ಪಾಟ್ ಅನ್ನ ಕೂಡ ನೀವು ಗಮನಿಸಬಹುದು. ಆ ಸ್ಪಾಟ್ ಬಳಿಕವೇ ಎಲ್ಲ ಸೀರಿಯಲ್ ನಂಬರ್ ಕೂಡ ಆರಂಭವಾಗುತ್ತೆ. ಆ ಜಾಗವನ್ನ ಗಮನಿಸಿದ್ರು ಕೂಡ ಬಹಳ ಚಾಲೆಂಜಿಂಗ್ ಆಗಿತ್ತು ಅದು. ಅಂದ್ರೆ ಆತ ಅಲ್ಲಿ ಹೋಗಿ ಮಾರ್ಕ್ ಮಾಡಿದ ಸಂದರ್ಭ ನಮಗೂ ಕೂಡ ಅದೇ ಫೀಲ್ ಆಯಿತು, ಬಹಳ ಚಾಲೆಂಜಿಂಗ್ ಆಗಿದೆ ಈ ಜಾಗ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಅದರ ರೂಪರೇಷೆ ಆ ಥರ ಇದೆ ಮತ್ತು ಅದರ ಮೇಲ್ಭಾಗದಲ್ಲಿ ಸ್ವಲ್ಪ ಗುಡ್ಡದ ರೀತಿಯಲ್ಲಿದೆ ಮತ್ತು ಅದರ ಪಕ್ಕದಲ್ಲೇ ನೇತ್ರಾವತಿ ನದಿ ಕೂಡ ಇದೆ. ಹಾಗಾಗಿ ಇಲ್ಲಿ ಯಾವ ಥರ ಕಾರ್ಯಾಚರಣೆ ಮಾಡ್ತಾರೆ ಅನ್ನುವಂಥ ಒಂದು ಆತಂಕ. ಅಂದ್ರೆ ಆತಂಕ ಅಂದ್ರೆ ಯಾವುದಕ್ಕೆ ಅಂದ್ರೆ, ಒಂದು ಸೈಡಲ್ಲಿ ನದಿ ಇದೆ, ಸೊ ಆ ನದಿಯ ಅಳತೆಗೆ ತಕ್ಕ ರೀತಿಯಲ್ಲಿ ಅಲ್ಲಿ ನೀರಿನ ಕೊರತೆ ಕೂಡ ಇರುವಂಥ ಸಾಧ್ಯತೆ ಇದೆ. ಇದು ನಾವು ಮೊದಲೇ ಈ ಒಂದು ವಿಚಾರವನ್ನು ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಸುಮಾರು 3 ಅಡಿ ಹೋಗುವ ಹೊತ್ತಲ್ಲೇ ಅಲ್ಲಿ ನೀರು ಬಂತು, ಅಡಿಗಡೆಯಿಂದ ನೀರು ಬಂತು. ಸೊ ಆತ ನಿನ್ನೆ ಪಾಯಿಂಟ್ ನಂಬರ್ 1 ಇದೆ, ಅದು ನದಿಗೆ ಸರಿಸಮವಾಗಿ ಇರುವಂಥದ್ದು. 3 ಅಡಿ ಅಗೆದಂಥ ಸಂದರ್ಭ ನೀರು ಬಂದಂಥ ಕಾರಣದಿಂದಾಗಿ ಅಧಿಕಾರಿಗಳು ಮಿನಿ ಹಿಟ್ಯಾಚಿಯನ್ನು ಯೂಸ್ ಮಾಡಿದ್ರು. ಸೊ ಇನ್ನು ಮುಂದಕ್ಕೆ ಆತ ತೋರಿಸುವಂಥ ಪಾಯಿಂಟ್ ಎಲ್ಲಿದೆ ಅಂತ ಈಗ ನಮಗೆ ಸೀನ್ ಆಫ್ ಕ್ರೈಮ್ ಒಂದೇ ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದೇ ಒಂದು ಪಾಯಿಂಟ್ ನಂಬರ್ 1, ಸೀರಿಯಲ್ ನಂಬರ್ 1, ಅದರ ಚಾಪ್ಟರ್ ಕ್ಲೋಸ್ ಆಯಿತು ನಿನ್ನೆ. ಇನ್ನು ಅದನ್ನು ಟಚ್ ಮಾಡೋಕ್ಕೂ ಕೂಡ ಹೋಗೋದಿಲ್ಲ. ಆ ವಿಚಾರದಲ್ಲಿ ಇನ್ನು ಯಾವುದೇ ಚರ್ಚೆಗಳು ಕೂಡ ನಡೆಯೋದಿಲ್ಲ. ಸ್ವತಃ SIT ಅಧಿಕಾರಿಗಳೇ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಕೂಡ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು, ಅಂದರೆ SIT ಅಧಿಕಾರಿಗಳೇ ಹೇಳಿಲ್ಲ, ನೀವು ಯಾವ ಥರ ಹೇಳ್ತಾ ಇದ್ದೀರಾ ಅಲ್ಲಿ ಏನು ಸಿಕ್ಕಿಲ್ಲ ಅಥವಾ ಆ ಚಾಪ್ಟರ್ ಕ್ಲೋಸ್ ಆಯಿತು ಅಂತ. ಇದು ಅಫಿಷಿಯಲ್ ಆಗಿ ಆ ಅಧಿಕಾರಿಗಳೇ ಕನ್ಫರ್ಮ್ ಮಾಡಿರುವಂಥದ್ದು. ಅಲ್ಲಿನ ಚಾಪ್ಟರ್ ಕ್ಲೋಸ್ ಆಗಿದೆ. ಆ ಚಾಪ್ಟರ್ ನಂಬರ್ 1, ಸೀರಿಯಲ್ ನಂಬರ್ 1 ಏನಿದೆ ಅದು ಚಾಪ್ಟರ್ ಕ್ಲೋಸ್ ಆಗಿದೆ. ಇನ್ನು ಸೀರಿಯಲ್ ನಂಬರ್ 2, ಆ ಸೀರಿಯಲ್ ನಂಬರ್ 2 ಸೊ ನಮ್ಮ ವ್ಯಾಪ್ತಿಯಲ್ಲೂ ಕೂಡ ನಮ್ಗೆ ಕಾಣಿಸ್ತಾ ಇಲ್ಲ, ಅದು ಕಾಡು ಒಳಗಡೆ ಇದೆ. ಬಟ್ ಅಲ್ಲಿನ ವಾತಾವರಣ ಯಾವ ಥರ ಇದೆ ಗೊತ್ತಿಲ್ಲ. ಬಟ್ ಅಲ್ಲಿಂದ ಎಂಟ್ರಿಯನ್ನು ಪಡೆದುಕೊಂಡಿದ್ದರು ಅಧಿಕಾರಿಗಳು. ಆ ಕಾಡು, ಈ ದಟ್ಟ ಕಾಡಿನಲ್ಲೇ ಆ ಸೀರಿಯಲ್ ನಂಬರ್ 2, 3, 4, 5, 6 ಅದು ಅಲ್ಲೇ ಇರುವಂಥದ್ದು. 7 ಕೂಡ ಅಲ್ಲೇ ಇದೆ. 8 ಇದೇ ಥರ ಡೆಡ್ ಎಂಡಲ್ಲಿ ಇರುವಂಥದ್ದು. ಈ ಥರ ಏನು ಗುಂಡಿಯ ಮಾದರಿ ನಮ್ಗೆ ಕಾಣಿಸ್ತಾ ಇದೆಯೋ ನಡಿಯ ದಡದಲ್ಲಿ, ಅದೇ ರೀತಿಯಲ್ಲಿ ಸೀರಿಯಲ್ ನಂಬರ್ 8 ಕೂಡ ದಡದಲ್ಲೇ ಇರುವಂಥದ್ದು. ಸೊ ಇನ್ನು ಮುಂದಕ್ಕೆ ಅಂದರೆ ಅನಾಮಧೇಯ ವ್ಯಕ್ತಿ ಕೂಡ ಬಹಳ ಪ್ರೆಷರಲ್ಲಿದ್ದಾನೆ. ಆತ ಕೂಡ SIT ಅಧಿಕಾರಿಗಳ ಹತ್ರ ಹೇಳ್ಕೊಳ್ತಾ ಇದ್ದಂತೆ, ಇದ್ರ ಬಗ್ಗೆ ನನಗೆ ಬಹಳ ಸ್ಪಷ್ಟತೆ ಇದೆ, ಬಹಳ ನೆನಪಿದೆ ನನಗೆ, ಇಲ್ಲಿದ್ದೇ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಅಗೀರಿ, ಸುತ್ತಳತೆಯಲ್ಲೂ ಕೂಡ ಅಗೀರಿ, ಸುತ್ತಮುತ್ತದ ಭಾಗಗಳನ್ನು ಕೂಡ ಅಗೀರಿ ಅಗೀರಿ ಅಂತ ಆತ ಹೇಳ್ತಾ ಇದ್ದಂತೆ. SIT ಅಧಿಕಾರಿಗಳು ಕೂಡ ಅದೇ ಹೇಳ್ತಾ ಇದ್ರು, ಆತನಿಗೆ ಯಾವಾಗ ಅದು ಸಮಾಧಾನವನ್ನು ತರುತ್ತೆ, ನಾವು ಅಗ್ದಿರುವಂಥದ್ದು ಆತನಿಗೆ ಸಮಾಧಾನ ಬಂದಿದೆ, ಅಲ್ಲಿಲ್ಲ ಅಂತ ಆತನಿಗೆ ಫೀಲ್ ಆಗುತ್ತೋ, ಇಲ್ಲಿ ಏನು ಸಿಗಲ್ಲ ಅಂತ ಆತನಿಗೆ ಯಾವಾಗ ಫೀಲ್ ಆಗುತ್ತೋ ಆವಾಗ ನಾವು ಕಾರ್ಯಾಚರಣೆಯನ್ನು ನಿಲ್ಲಿಸ್ತೀವಿ ಅಂತ. ಸೊ ಅದರ ಆಳ ಸುಮಾರು 8 ಅಡಿ ನಿನ್ನೆ ಹೋಗಿತ್ತು. ಸೊ ಉದ್ದ ಅಂದರೆ ಒಂದು 15 ಅಡಿ ಅಗಲ ಹೋಗಿತ್ತು. ಸೊ ಆ ರೀತಿಯ ಒಂದು ಪಿಟ್ಟನ್ನು ಗುಂಡಿಯನ್ನು ನಿನ್ನೆ ಅಷ್ಟು ಆಳಕ್ಕೆ ತೋಡಿದ್ರು ಕೂಡ ಏನು ಸಿಕ್ಕಿರಲಿಲ್ಲ. ಇನ್ನು ಮುಂದಕ್ಕೆ ಸಿಗುತ್ತಾ ಅನ್ನುವಂಥದ್ದು, ಯಾಕಂದ್ರೆ ಇನ್ನು ಕಾಡಿನ ಒಳಗಡೆ ಹೋಗುವಂಥದ್ದು, ಕಾಡಿನ ಒಳಗಡೆ ಸ್ವಲ್ಪ ಎತ್ತರದ ಪ್ರದೇಶದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಆತ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ನಾನು ಯಾವುದೇ ಹಣವನ್ನು ಕೂಡ ಒಂದು 2-3 ಅಡಿಯ ಒಳಗೆ ಹೆಚ್ಚಿನದಾಗಿ ನಾನು ಹೂತಿರುವಂಥದ್ದು 2-3 ಅಡಿಯ ಒಳಗಡೆ. ಹಾಗಾಗಿ ಇವತ್ತು ನಡೆಯುವಂಥ ಕಾರ್ಯಾಚರಣೆ ಅಂದರೆ ಸೀರಿಯಲ್ ನಂಬರ್ 2 ಎಲ್ಲಿದೆ ಅಂತ ನಮಗೂ ಕೂಡ ಗೊತ್ತಿಲ್ಲ, ಇಲ್ಲಿಂದ ಕಾಣಿಸ್ತಾ ಇಲ್ಲ. ಅಧಿಕಾರಿಗಳು ನಮಗೂ ಕೂಡ ನಿಷೇಧ ಹೇರಿದ್ದಾರೆ. ಅದು ತಗ್ಗು ಪ್ರದೇಶದಲ್ಲಿ ಇದೇ ಮಾದರಿಯಲ್ಲಿ ಇದೆಯೋ ಅಥವಾ ಗುಡ್ಡ ಪ್ರದೇಶದಲ್ಲಿ ಇದೆಯೋ ಗೊತ್ತಿಲ್ಲ. ಆದರೆ ಆತನಿಗೆ ಬಹಳ ಸ್ಪಷ್ಟತೆ ಇತ್ತು ಆತ ತೋರಿಸ್ತಾ ಇರುವಂತಹ ಜಾಗದಲ್ಲಿ. ಹಾಗಾಗಿ ಮುಂದಕ್ಕೆ ಇವತ್ತು ನಡೆಯುವಂಥ ಕಾರ್ಯಾಚರಣೆ ಬಹಳ ಸವಾಲಿನದ್ದಾಗಿದೆ. ಇನ್ ಕೇಸ್ ಅಲ್ಲಿಗೆ JCBಯನ್ನು ನುಗ್ಗಿಸುವಂಥದ್ದು ಕೂಡ ಇವತ್ತು ಸಾಧ್ಯ ಇಲ್ಲ. ಸೊ ಮಾನವ ಶ್ರಮದ ಮೂಲಕವೇ ಇವತ್ತು ಕೂಡ ಕಾರ್ಯಾಚರಣೆ ಪೂರ್ಣ ಪ್ರಮಾಣದಲ್ಲಿ ನಡೀಲಿಕ್ಕಿದೆ. ಸೊ ನಿನ್ನೆ ಟು the extent 8 ಅಡಿ ತನಕ ಹೋಗಿದ್ರು, ಅದನ್ನು JCB ಬಳಸಿ ಕೂಡ ಮಾಡಲಾಗಿತ್ತು. ಸೊ ಇವತ್ತು ಕೂಡ ಆತನಿಗೆ ಸಮಾಧಾನವರೆಗೂ ಆಗುವವರೆಗೂ ಕೂಡ ಕಾರ್ಯಾಚರಣೆ ಮಾಡಬೇಕು ಅಂತ ಅಧಿಕಾರಿಗಳು ನಿರ್ಧಾರ ಮಾಡಿದರೆ ಇವತ್ತು ಬಹಳ ಲೇಟ್ ಆಗುವಂಥ ಸಾಧ್ಯತೆ ಇದೆ. ಇನ್ ಕೇಸ್ ಅದು 2 ಅಥವಾ 3 ಅಡಿಯಲ್ಲಿ ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದರೆ 5-6 ಅಡಿಯಲ್ಲಿ ಹೋಯಿತು ಅಂತ ಆದರೆ ಅದು ಸಂಜೆ ತನಕ ಹೋಗುತ್ತೆ. ಯಾಕಂದರೆ ಎಷ್ಟೇ ಮ್ಯಾನ್ ಪವರ್ ಯೂಸ್ ಮಾಡಿದ್ರು ಕೂಡ ಒಂದು ಕಡೆ ಭಾಳ ಮಳೆ ಬರ್ತಾ ಇದೆ, ಅಡಿಗಡೆಯಿಂದನೇ ನೀರಿನ ಕೊರತೆ ಇದೆ, ಮೇಲ್ಭಾಗದಿಂದಲೂ ಕೂಡ ಮಳೆಯ ನೀರು ಬಂದಲ್ಲಿ ಶೇಖರಣೆ ಆಗುತ್ತೆ. ಹಾಗಾಗಿ ಒಂದಡಿಗೆ ಸರಿಸುಮಾರು 1 ಗಂಟೆ ಮೀಸಲಿಡಬೇಕಾಗುತ್ತೆ. ಇದೇ ಮಾದರಿಯಲ್ಲಿ 6 ಅಡಿ ಅಗಿಬೇಕಾಗಿರುವಂಥದ್ದು ಪ್ರೋಟೋಕಾಲ್, ಅಧಿಕಾರಿಗಳ ನಿರ್ಧಾರ. ಮಿನಿಮಮ್ ನಾವು 6 ಅಡಿ ಅಗಿತೀವಿ ಅನ್ನುವಂಥ ರೀತಿಯಲ್ಲಿ ಅವರ ಒಂದು ನಿರ್ಧಾರ. ಹಾಗಾಗಿ 6 ಅಡಿ ಅಂತ ಅಂದ್ಕೊಂಡ್ರು ಕೂಡ ಅದರ ಒಳಗಡೆ ಸಿಕ್ಕಿದ್ರೆ ಓಕೆ, ಇನ್ ಕೇಸ್ ಸಿಕ್ಕಿಲ್ಲ, ಏನು ಕುರುಹು ಇಲ್ಲ, 3 ಅಡಿ 4 ಅಡಿವರೆಗೂ ಏನು ಕುರುಹು ಇಲ್ಲ ಅಂತ ಹೇಳಿದ ಕೂಡಲೇ ಕೂಡ ಕಾರ್ಯಾಚರಣೆ ಸ್ಟಾಪ್ ಆಗೋದಿಲ್ಲ. ಮತ್ತು ಇವತ್ತು JCBಯನ್ನು ಬಳಸೋದಿಲ್ಲ ಅಂತ ನಿರ್ಧಾರ ಮಾಡಿದ್ದಾರೆ ಈ ಹಂತದವರೆಗೂ ಕೂಡ. ಹಾಗಾಗಿ ಇವತ್ತು ಕೂಡ ಅದು ವಿಳಂಬವಾಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದರೂ ಸಿಕ್ಕಿದ್ರೆ ಓಕೆ. ಸೊ ಅಧಿಕಾರಿಗಳು ಇವತ್ತು 2ಕ್ಕಿಂತ ಹೆಚ್ಚು ಸಮಾಧಿಯನ್ನು ಅಗಿಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಎಲ್ಲವೂ ಕೂಡ AC ಅವರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವ್ರು ಬರ್ತಾರೆ. ಸೊ ಇಲ್ಲಿನ ಪರಿಸ್ಥಿತಿ, ವಾತಾವರಣ, ಮಳೆ ಮತ್ತು ಇರುವಂಥ ಪ್ರೆಷರ್ ಮತ್ತು ಅನಾಮಧೇಯ ವ್ಯಕ್ತಿಯ ಮೇಲಂತೂ ನಿನ್ನೆ ತುಂಬ ಪ್ರೆಷರ್ ಇರುವಂಥ ಸಾಧ್ಯತೆ ಇದೆ. ಯಾಕಂದರೆ ಸಾಮಾನ್ಯವಾಗಿ ಯಾವುದೇ ಮನುಷ್ಯನಿಗೆ ಕೂಡ ಇದಾಗುವಂಥ ಪ್ರೆಷರ್, ನೀನು ಅಲ್ಲಿದೆ ಅಂತ ಹೇಳಿದ್ದೆ, ಅಲ್ಲಿ ಏನೂ ಇಲ್ಲ, ತುಂಬ ಜಾಗ್ರತೆ ಮಾಡ್ಕೋ, ಅದನ್ನು ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ, ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೆನಪು ಮಾಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳು ಕೂಡ ಅದನ್ನೇ ಹೇಳಿದರು ನಿನ್ನೆ.
ಓಕೆ
ಆತ ತೋರಿಸುವಂಥ ಜಾಗ, ಆತ ಏನು ಸ್ಪಾಟ್ ತೋರಿಸಿದ್ನೋ ಇಲ್ಲಿ ಅಗಿರಿ ಅಂತ, ಅದಕ್ಕಿಂತ ಮುಂಚೆ SIT ಅಧಿಕಾರಿಗಳು ನೀವು ನೋಡ್ಕೊಳ್ಳಿ, ಸಮಯ ತಗೊಳ್ಳಿ, ಯೋಚನೆ ಮಾಡಿ, ನೆನಪು ಮಾಡಿ, ನೀವು ಓಕೆ ಅಂತ ಹೇಳಿದ ಸಂದರ್ಭ ನಾವು ಅಗಿಯೋದಕ್ಕೆ ಶುರು ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ. ಸೊ ಇವತ್ತು ಕೂಡ ಅವರಿಗೆ ಅದೇ ಸೂಚನೆಯನ್ನು ನೀಡಲಾಗಿದೆ.
ಓಕೆ.
ಸೊ ಇವತ್ತಾದರೂ ಏನಾದರೂ ಸಿಗುತ್ತಾ?